ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ, Yukthaahaara ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನಾವಿವಾಗ ತುಂಬ ಚಂದವಾದ ಸುವಾಸನೆ ಮತ್ತು ರುಚಿಯನ್ನು ಹೊಂದಿರುವಂತಹ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಅನಿಸಿರೋ ಕಂಚಿಕಾಯಿ ಅಥವಾ ಹೇರಳೆಕಾಯಿ, ಇದರಿಂದ ಗೊಜ್ಜನ್ನು ಹೇಗೆ ಮಾಡೋದು ಅಂತ ನೋಡೋಣವಾ. ಇದನ್ನು ಅನ್ನಕ್ಕೆ ಹಾಕಿ ಕಲಿಸ್ಕೊಳ್ಳೋಕ್ಕೆ, ಹಾಗೆ ಚಪಾತಿ, ದೋಸೆ, ರೊಟ್ಟಿ ಇದಕ್ಕೆಲ್ಲ ಸೈಡ್ ಡಿಶ್ ಆಗಿ ಉಪಯೋಗಿಸ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಮಾಡಿಟ್ಬಿಟ್ಟು ಚೆನ್ನಾಗಿ ಕುದಿಸಿಟ್ರೆ ಒಂದು ವಾರದವರೆಗೂ ಇದನ್ನು ಇಟ್ಕೊಂಡು ಉಪಯೋಗಿಸ್ಕೊಳ್ಬೋದು. ಬನ್ನಿ ಶುರು ಮಾಡೋಣ. ನೋಡಿ, ಈ ಥರ ಕಂಚಿಕಾಯಲ್ಲಿ ನಾನು ಅರ್ಧ ಮಾತ್ರ ಉಪಯೋಗಿಸ್ಕೊಳ್ತಾ ಇದ್ದೀನಿ, ತುಂಬ ದೊಡ್ಡಕ್ಕಿದೆ ಇದು. ಹಾಗಾಗಿ ಇದನ್ನು ಹೀಗೆ ಕತ್ತರಿಸ್ಬಿಟ್ಟು ಎರಡು ಭಾಗ ಆಗುತ್ತಲ್ಲ, ಇದರಲ್ಲಿ ಒಂದು ಭಾಗದ ಮಾತ್ರ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಫಸ್ಟು ಇದನ್ನು ಬೇಯಿಸ್ಕೊಳ್ಬೇಕು. ಸ್ಟವ್ ಹೊತ್ತಿಸ್ಬಿಟ್ಟು ಕುಕ್ಕರ್ ಇಟ್ಟು ಅದಕ್ಕೆ ಒಂದು ಒಂದೂವರೆ ಲೋಟದಷ್ಟು ನೀರು ಹಾಕ್ಕೊಳ್ಳೋಣ. ಇದಕ್ಕೆ ಈ ಅರ್ಧ ಹೆಚ್ಚಿದಂಥ ಒಂದು ಭಾಗನ ಹಾಕಿಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ಮೂರ್ನಾಲ್ಕು ವಿಷಲ್ ಕುಗ್ಸ್ಕೊಳ್ಬೇಕು. ಆಮೇಲೆ ಕುಕ್ಕರ್ ಕೂಲಾದಾಗ ಬೆಂದಂಥ ಹೇರಳೆಕಾಯಿನ ಈಚೆಗೆ ತೆಗೆದಿಟ್ಕೊಳ್ಬೇಕು, ಅದು ಸ್ವಲ್ಪ ತಣ್ಣಗಾಗಬೇಕು. ನಂತರ ಈಗ ಸ್ವಲ್ಪ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳೋಣ, ಏನೇನು ಪದಾರ್ಥಗಳು ಬೇಕು ಅಂತ. ಒಂದು ಹತ್ತು ಹನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಮುಕ್ಕಾಲು ಬೌಲಷ್ಟು ಬೆಲ್ಲದ ಪುಡಿ, ಎರಡು ಮೂರು ದಂಟಷ್ಟು ಕರಿಬೇವಿನ ಸೊಪ್ಪು, ಒಂದು ಚಮಚ ಸಾಸಿವೆ ಕಾಳು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಪದಾರ್ಥಗಳು ಬೇಕಾಗುತ್ತೆ. ಈಗ ಇದು ಕೂಲಾಗಿದೆ. ಇದರಲ್ಲಿರೋ ಮಧ್ಯದಲ್ಲಿ ಬೀಜ ಇರುತ್ತಲ್ವ, ಇದನ್ನು ಪೂರ್ತಿ ತೆಗೆದ್ಬಿಡಬೇಕು. ಬೀಜನ ಹೊರತುಪಡಿಸಿ ಮಿಕ್ಕೆಲ್ಲ ಪದಾರ್ಥಗಳು ಇದು ಗೊಜ್ಜು ಮಾಡೋದಕ್ಕೆ ಉಪಯೋಗಕ್ಕೆ ಬರುತ್ತೆ. ಹೀಗೆ ಬೀಜಗಳನ್ನೆಲ್ಲ ತೆಗೆದ್ಬಿಟ್ಟು ಅದನ್ನು ಸಣ್ಣಕ್ಕೆ ಹೆಚ್ಕೊಳ್ಬೇಕು. ನಂತರ ಹತ್ತು ಹನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಅಂತ ಹೇಳಿದ್ನಲ್ಲ, ಅದನ್ನು ಹುರಿಯೋದೇನೂ ಬೇಡ, ಅದನ್ನು ಸಣ್ಣಕ್ಕೆ ಪೀಸ್ ಮಾಡಿಬಿಟ್ಟು ಮಿಕ್ಸರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಚಮಚದಷ್ಟು ಸಾಸಿವೆ ಕಾಳನ್ನು ಹಾಕಿ ಒಂದು ರೌಂಡು ಮಿಕ್ಸರನ್ನು ಹೀಗೆ ಹೀಗೆ ತಿರ್ಸ್ಕೊಳ್ಬೇಕು. ಇದು ತರ್ತರಿಯಾಗಿ ಹೀಗಾಗಿರುತ್ತೆ ಪುಡಿ. ಇದಕ್ಕೆ ಅದು ಹೆಚ್ಚಿದಂಥ ಈ ಹೇರಳೆಕಾಯಿನ ಇದಕ್ಕೆ ಹಾಕಬೇಕು, ಮಿಕ್ಸರ್ ಜಾರ್ಗೆ ಹಾಕಬೇಕು. ಹಾಗೆ ಇವಾಗ ಇದಕ್ಕೆ ಒಂದು ಬೌಲಷ್ಟು ಕಾಯಿ ತುರಿನ ಹಾಕಬೇಕು. ಕಾಯಿ ತುರಿ ಅಂದರೆ ಒಂದು ಹೋಳಷ್ಟು ಕಾಯಿ ತುರಿನ ಹೆರ್ಕೊಂಡಿದ್ದೀನಿ ನಾನು, ಅಷ್ಟನ್ನು ಈಗ ಇದಕ್ಕೆ ಹಾಕಬೇಕು. ಇಷ್ಟಕ್ಕೆ ಚೆನ್ನಾಗಿ ಎಷ್ಟು ಬೇಕಾದರೂ ನೀರು ಹಾಕಿಬಿಟ್ಟು ನೈಸಾಗಿ ರುಬ್ಕೊಳ್ಬೇಕು. ನೋಡಿ, ಇದು ನೈಸಾಗಿ ರುಬ್ಬಿದಂಥ ಮಸಾಲೆ. ಯಾವುದನ್ನು ಹುರಿಯೋದೇನು ಬೇಡ, ಬ್ಯಾಡಗಿ ಮೆಣಸಿನ್ಕಾಯಿ ಅಥವಾ ಸಾಸಿವೆ ಕಾಳನ್ನು ಹಾಗೆ ಹಸಿಯಾಗಿಯೇ ಹಾಕಿರೋದು. ಈಗ ಸ್ಟವ್ ಮೇಲೆ ಒಂದು ದಪ್ಪ ತಳದ ಬಾಣಲೆ ಇಟ್ಬಿಟ್ಟು ಮೂರ್ನಾಲ್ಕು ಚಮಚ ಎಣ್ಣೆ ಹಾಕಬೇಕು. ಇನ್ನು ಮಿಕ್ಕಿದಂಥ ಅರ್ಧ ಚಮಚ ಸಾಸಿವೆ ಕಾಳನ್ನು ಇದಕ್ಕೆ ಹಾಕಬೇಕು. ಸಾಸಿವೆ ಕಾಳು ಚೆನ್ನಾಗಿ ಸಿಡಿದಾಗ ಮಿಕ್ಸರ್ಗೆ ಹಾಕಿಟ್ಟಿದ್ವಲ್ಲ ಮಸಾಲೆ, ಅದನ್ನು ಹಾಕಬೇಕು. ಬ್ಯಾಡಗಿ ಮೆಣಸಿನ್ಕಾಯಿ, ಸಾಸಿವೆ ಕಾಳು, ತೆಂಗಿನಕಾಯಿ ತುರಿ ಮತ್ತು ಬೆಂದಂಥ ಹೇರಳೆಕಾಯಿ ಗೊಜ್ಜು ಹೇರಳೆಕಾಯಿ, ಇಷ್ಟು ಪದಾರ್ಥಗಳಿದೆ ಈ ಮಸಾಲದಲ್ಲಿ. ಇಷ್ಟನ್ನು ಚೆನ್ನಾಗಿ ಹಾಕಿಬಿಟ್ಟು ಫ್ಲೇಮನ್ನು ಸಣ್ಣ ಮಾಡಬೇಕು.
ಇದಕ್ಕೆ ಮತ್ತೆ ಒಂದೆರಡು ಲೋಟದಷ್ಟು ನೀರು ಹಿಡಿಯುತ್ತೆ. ಅದು ಬೇಯ್ತಾ ಹೋದಾಗೂ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತಲ್ಲ, ಹಾಗಾಗಿ ಒಂದೆರಡು ಲೋಟದಷ್ಟು ನೀರನ್ನು ನೋಡಿಕೊಂಡು ಹಾಕ್ಕೊಳ್ಬೋದು. ಜ್ವರ ಅಥವಾ ಅಜೀರ್ಣ ಆದಾಗ ಬಾಯಿ ರುಚಿ ಹೋಗಿರುತ್ತಲ್ಲ, ಅಂಥವರಿಗೆ ಈ ಗೊಜ್ಜನ್ನು ಕೊಟ್ಟರೆ ತಕ್ಷಣ ಚೆನ್ನಾಗಿ ಬಾಯಿ ರುಚಿ ಬರುತ್ತೆ. ಅಂಥ ಪವರ್ಫುಲ್ ಗೊಜ್ಜು ಇದು. ಇದಕ್ಕೆ ಕಾಲು ಚಮಚದಷ್ಟು ಅರಿಶಿನ ಹಾಕಬೇಕು. ಮತ್ತು ಹೀಗೆ ಒಂದು ಸರ್ತಿ ಚೆನ್ನಾಗಿ ಕೈ ಆಡಿಸ್ಬೇಕು. ನಂತರ ಕರಿಬೇವು ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಇನ್ನೂ ಒಂದು ಸ್ವಲ್ಪ ನೀರು ಬೇಕಾದರೆ ಹಾಕ್ಕೊಳ್ಬೋದು. ನೋಡ್ತಾ ನೋಡ್ಕೊಂಡ್ಬಿಟ್ಟು ಹಾಕಬೇಕು. ಇದು ಬೇಯ್ತಾ ಹೋದಾಗೂ ಸ್ವಲ್ಪ ಗಟ್ಟಿಯಾಗುತ್ತಲ್ಲ ಈ ಗೊಜ್ಜುಗಳೆಲ್ಲ, ಆದರೆ ಇದು ಚೆನ್ನಾಗಿ ಬೇಯಬೇಕಲ್ವ, ಹಾಗಾಗಿ ನೀರನ್ನು ಮತ್ತೆ ಮತ್ತೆ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಹಾಕಬೇಕಾಗತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಒಂದೊಂದೂವರೆ ಚಮಚದಷ್ಟು ಉಪ್ಪು ಹಾಕ್ಬೋದು ಇದಕ್ಕೆ. ಅದಾದಮೇಲೆ ಮುಕ್ಕಾಲು ಬೌಲಷ್ಟು ಬೆಲ್ಲ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಬೇಕು. ಇದು ಸ್ವಲ್ಪ ಕಹಿ ಮತ್ತು ಒಗರು ಇರೋದ್ರಿಂದ ಈ ಹೇರಳೆಕಾಯಿ ಇಷ್ಟು ಬೆಲ್ಲ ಬೇಕಾಗುತ್ತೆ, ಮುಕ್ಕಾಲು ಬೌಲಷ್ಟು. ಈ ಹೇರಳೆಕಾಯಿ ಪಿತ್ತಶಮನಕಾರಿ ಅಂತ ಹೇಳ್ತಾರೆ, ಆರೋಗ್ಯಕ್ಕೆ ಹಾಗಾಗಿ ತುಂಬಾ ಒಳ್ಳೆಯದು ಇದು. ಈಗ ಸ್ವಲ್ಪ ದೊಡ್ಡ ಮಾಡ್ಕೊಳ್ಬೋದು ಫ್ಲೇಮನ್ನು, ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದ್ದಾದ್ಮೇಲೂ ಸಣ್ಣ ಫ್ಲೇಮಲ್ಲಿ ಇನ್ನೂ ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಕುದಿಸಿ ಇಟ್ಟರೆ ಇದು ಒಂದು ವಾರದವರೆಗೂ ಇರುತ್ತೆ. ನೋಡಿ, ಇಷ್ಟು ಗಟ್ಟಿ ಆಗಬೇಕು. ಇದು ಪರ್ಫೆಕ್ಟಾಗಿ ಆಗಿದೆ ಇವಾಗ, ಹೀಗಿರಬೇಕು. ನಂತರ ಸ್ಟವ್ ಆಫ್ ಮಾಡಿದರೆ ಉಪ್ಪು, ಹುಳಿ, ಖಾರ, ಸಿಹಿ, ಕಹಿ, ಒಗರು ಹೀಗೆ ಷಡ್ರಸಗಳು ಸೇರಿದಂತಹ ಆರೋಗ್ಯಕರ ರುಚಿಕರ HeralekaiGojju ಸಿದ್ಧವಾಗಿರುತ್ತೆ. ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಖಂಡಿತ ಇದನ್ನು ನೀವು ಮಾಡಿ ನೋಡಿ ಹೇಗೆ ಬಂತು ಅಂತ ಹೇಳಿ. Thank you for watching this video.